Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆನೆ ಮಕ್ಕಳಿಗೆ ಟಿಫನ್ ಮಾಡೋಣ ಅಂತ ಬಂದಿದ್ದೀನಿ. ಸೋಮವಾರ ಅಲ್ವಾ, ಅದಕ್ಕೋಸ್ಕರ. ಮಕ್ಕಳು ಆಲ್ರೆಡಿ ಅವರು ಅಜ್ಜಿ ಮನೇಲಿ ಇದ್ದರು, ಅಲ್ಲೇ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಆದರೆ ನನ್ನ ಮಗಳು ತುಂಬ ದಿನದಿಂದ ಪಡ್ಡು ಮಾಡಿಕೊಡು ಮಮ್ಮಿ ಅಂತ ಕೇಳ್ತಾ ಇದ್ಲು. ಬಟ್ ನನಗೆ ಪಡ್ಡು ಎಲ್ಲ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಈಗ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇದ್ದೀನಿ. ಹೇಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ನಮ್ಮೂರ ಕಡೆ ಈ ಪಡ್ಡು ಏನು ಮಾಡೋದು ನಾನು ನೋಡಿಲ್ಲ. ಹಸ್ಬೆಂಡ್ ಊರ ಕಡೆಯೂ ಕೂಡ ಮಾಡೋದು ನೋಡಿಲ್ಲ. ಮತ್ತು ನಾನು ತಿಂದೂ ಇಲ್ಲ ಅದು ಯಾವ ಥರ ಇದೆ ಅಂತ. ನಾನು ಯೂಟ್ಯೂಬಿಗೆ ಬಂದಮೇಲೆ ಎಲ್ಲರನ್ನೂ ಫ್ರೆಂಡ್ಸ್ನು ಕೇಳ್ತಾ ಇದ್ವು ಅಲ್ವಾ, ಏನು ಟಿಫನ್ ಮಾಡಿದ್ದೀರಾ ಏನು ಅಂತ. ಆವಾಗ ಪಡ್ಡು ಅಂತ ಹೇಳ್ತಾಯಿದ್ರು. ಪಡ್ಡು ಅಂದರೆ ಗೊತ್ತೇ ಇಲ್ಲ ಯಾವ ಥರ ಇರುತ್ತೆ ಏನು ಅಂತ ಹೇಳಿದಾಗ ಅವರು ಸ್ವಲ್ಪ ಹೇಳ್ಕೊಟ್ರು ಈ ಥರ ಅಂತ. ಅದಕ್ಕೆ ನೈಟು ದೋಸೆ ಹಿಟ್ಟು ರುಬ್ಬಿ ಇಟ್ಟಿದ್ದೆ. ಅದಕ್ಕೆ ಅದೇ ಹಿಟ್ಟಿಂದ ಪಡ್ಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರೇಷನ್ ಅಕ್ಕಿಯಿಂದ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಬರುತ್ತೆ ಏನು ಅಂತ ನೋಡೋಣ. ಒಂದು ಸಲ ನನ್ನ ಮಕ್ಕಳು ಫ್ರೆಂಡು ಯಾರೋ ಒಬ್ಬರು ಮಕ್ಕಳು ಅಲ್ಲಿ ಟಿಫನ್ ಮಧ್ಯಾಹ್ನ ಊಟಕ್ಕೆ ಬಿಡ್ತಾರಲ್ಲ, ಆವಾಗ ಮಕ್ಕಳು ತಂದಿರೋ ಟಿಫನ್ ಎಲ್ಲ ಹಂಚ್ಕೊಂಡು ತಿಂತಾರೆ ಸ್ವಲ್ಪ ಸ್ವಲ್ಪ. ನಾವು ಕೂಡ ಹಾಗೆ ಫ್ರೆಂಡ್ ಜೊತೆ ಹಾಗೆ ಹಂಚ್ಕೊಂಡು ತಿಂತಾಯಿದ್ದು. ಅದೇ ಥರ ನನ್ನ ಮಕ್ಕಳು ಕೂಡ ಅವ್ರ ಫ್ರೆಂಡ್ ಜೊತೆ ಇವ್ರು ತಂದಿರೋದು ಅವ್ರಿಗೆ ಕೊಡೋದು, ಅವ್ರು ತಂದಿರೋದು ಇವ್ರಿಗೆ ಕೊಡೋದು, ಈ ಥರ ಹಂಚ್ಕೊಂಡು ತಿಂತಾರೆ. ಆವಾಗ ಯಾರೋ ಒಬ್ಬರು ಪಡ್ಡು ಕೊಟ್ಟಿದ್ದಾರೆ, ಅದು ಇವ್ರಿಗೆ ಇಷ್ಟ ಆಗಿಬಿಟ್ಟಿದೆ. ಅದಕ್ಕೆ ಕೇಳಿದ್ರು ಮಾಡಿಕೊಡು ಮಮ್ಮಿ ಅಂತ. ಅದಕ್ಕೆ ಬೇರೆಯವ್ರನ್ನ ಕೇಳಿ ಮತ್ತು ಸ್ವಲ್ಪ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿಬಿಟ್ಟು ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ಹೇಗೆ ಬರುತ್ತೆ ಏನು ಅನ್ನೋದು ಗೊತ್ತಿಲ್ಲ. ಮತ್ತು ನಮ್ಮ ಹಸ್ಬೆಂಡು ನೈಟು ದೋಸೆ ಕೇಳಿದರು. ದೋಸೆಗೆ ಅವ್ರಿಗೆ ಗ್ರೀನ್ ಕಲರ್ ಸಾಗು ಬೇಕಂತೆ. ಅದಕ್ಕೋಸ್ಕರ ಸ್ವಲ್ಪ ಬೀನ್ಸ್ ಎಲ್ಲ ಬಿಡಿಸಿ ಇಟ್ಕೊಂಡು ಕ್ಯಾರೆಟ್ ಎಲ್ಲ ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೀನಿಸು ಮತ್ತು ಕ್ಯಾರೆಟು ಮತ್ತು ಒಂದೇ ಒಂದು ಆಲೂಗೆಡ್ಡೆ ತಗೊಂಡಿದ್ದೀನಿ. ಸಣ್ಣ ಸಣ್ಣಕ್ಕೆ ಅದನ್ನು ಕಟ್ ಮಾಡ್ಕೋಬೇಕು. ಗ್ರೀನ್ ಕಲರ್ ಸಾಗು ಮಾಡಬೇಕು ಅಂದರೆ ತುಂಬ ಚೆನ್ನಾಗಿರುತ್ತೆ. ಗ್ರೀನ್ ಕಲರ್ ಸಾಗು ದೋಸೆ ಇಡ್ಲಿಗೆಲ್ಲ ಸೂಪರಾಗಿರುತ್ತೆ. ನನಗೂ ತುಂಬ ಇಷ್ಟ ಗ್ರೀನ್ ಕಲರ್ ಸಾಗು ಅಂದರೆ. ಬನ್ನಿ ಯಾವ ಥರ ಆಗುತ್ತೆ ಏನು ಅನ್ನೋದು ಗೊತ್ತಿಲ್ಲ, ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಾನು ಮಕ್ಕಳು ಎದ್ದು ಬರೋಷ್ಟೊತ್ತಿಗೆ ನಾನೇ ಅಡುಗೆ ಮನೆಗೆ ಬಂದು ಎಲ್ಲನೂ ಕಟ್ ಮಾಡ್ತಾಯಿದ್ದೆ. ನನ್ನ ಮಗಳು ಮತ್ತು ನನ್ನ ಮಗ ಇಬ್ಬರು ಇದ್ದಾರೆ ಅಲ್ವಾ, ಇವಾಗ F A one, F A two, F A three ಅಂತ ಎಕ್ಸಾಮ್ ಇದೆ. ಅದಕ್ಕೋಸ್ಕರ ಅವರು ನನ್ನ ಜೊತೆಯೇ ಇದ್ದಿದ್ದರು. ಎದ್ದು ಸ್ವಲ್ಪ ಓದ್ಕೊಳ್ಳಿ ಅಂತ ಹೇಳಿದೆ, ಅದಕ್ಕೆ ಓದ್ಕೊಳ್ತಾ ಇದ್ದಾರೆ. ಮತ್ತು ಏನೋ ಡ್ರಾ ಮತ್ತು ಪೇಸ್ಟ್ ಪೇಸ್ಟ್ ಮಾಡೋದು ಕೊಟ್ಟಿದ್ದರು. ಅದಕ್ಕೆ ನೈಟು ಡ್ರಾ ಎಲ್ಲ ಮಾಡಿಕೊಟ್ಟಿದ್ದೆ, ಆದರೆ ಕಲರ್ ಮಾಡಿರಲಿಲ್ಲ ಅವರು ಮರೆತ್ಕೊಂಡು. ಅದಕ್ಕೆ ಕಲರ್ ಮಾಡು ಎದ್ದು ಅಂದ್ಬಿಟ್ಟು ನನ್ನ ಮಗನ್ನ ಏಳಿಸ್ದೆ. ನಾನು ಕೂಡ ಈ ಕಡೆ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಆ ಕಡೆ ನಮ್ಮ ಮಕ್ಕಳು ಕೂಡ ಬರ್ಕೊಳ್ತಾ ಇದ್ದರು.
ಒಂದೇ ಥರ ಟಿಫನ್ ಆದರೆ ಒಂದೇ ಸಲ ಮಾಡಿ ಮುಗಿಸ್ಬೋದು. ಎಲ್ಲರೂ ಒಂದೊಂದು ಥರ ಕೇಳಿದ್ರೆ ನನಗಂತೂ ಫುಲ್ ಬೇಜಾರಾಗ್ಬಿಡುತ್ತೆ. ಇವಾಗ ಸಾಗುಗೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ನಾನು ಯಾವ ಥರ ಮಾಡ್ತೀನೋ ಆ ಥರ. ನಾನು ಒಂದು ಜಾರ್ ತಗೊಂಡಿದ್ದೀನಿ, ಅದಕ್ಕೆ ಒಂದು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಇಂಚು ಚಕ್ಕೆ ಮತ್ತು ಒಂದು ಐದು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಲವಂಗ ಹಾಕ್ಕೊಂಡು ಮತ್ತು ನಾನು ಸ್ವಲ್ಪ ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ಮತ್ತು ಅದಕ್ಕೆ ಒಂದೇ ಒಂದು ಟೊಮೊಟೊ ಮತ್ತು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಹಸಿಮೆಣ್ಸಿಕಾಯಿ ಒಂದು ಐದು ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೂ ಕೂಡ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೋಬೇಕು, ಯಾಕೆ ಅಂದರೆ ಅದು ಗ್ರೀನ್ ಕಲರ್ ಬರಬೇಕಲ್ವ, ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ, ಈ ಥರ ಕಾಣಬೇಕು ಗ್ರೀನಾಗಿ. ಮತ್ತು ನಾನು ನೈಟ್ ಟೈಮು ಬಟಾಣಿ ಸ್ವಲ್ಪ ನೆನೆಯೋಕ್ಕೆ ಅಂತ ಹಾಕಿದ್ದೆ. ನೀವು ಬೆಳಗ್ಗೆ ಮಾಡಬೇಕು ಅಂದರೆ ನೈಟೇ ನೆನಿಬೇ ನೆನೆಯೋಕ್ಕೆ ಹಾಕಬೇಕು. ಮತ್ತು ಇಲ್ಲಿ ನಾನು ಬೀನ್ಸು ಮತ್ತು ಕ್ಯಾರೆಟು ಮತ್ತು ಆಲೂಗೆಡ್ಡೆ ಮೂರು ಥರ ತೊಗೊಂಡಿದ್ದೀನಿ ಸಾಗು ಮಾಡೋಕ್ಕೆ. ಬಟಾಣಿ ಮತ್ತು ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ. ಈ ಈ ಕಡೆ ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಸ್ವಲ್ಪ ಕಾದು ಆದಮೇಲೆ ಸ್ವಲ್ಪ ಅದಕ್ಕೆ ಸಾಸಿವೆ ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನಾನು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಬಟಾಣಿ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಕೂಡ ಅದನ್ನು ಬಟಾಣಿನ ಚೆನ್ನಾಗಿ ಫ್ರೈ ಮಾಡಬೇಕು. ಬಟಾಣಿ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಈಗ ತರಕಾರಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಅರ್ಧ ಬರ್ಧ ಯಾವತ್ತೂ ಏನೇ ಮಾಡಿದ್ರೂ ಕೂಡ ಬೇಯಿಸಬಾರ್ದು. ಫುಲ್ಲು ಕ್ಲೀನಾಗಿ ಅದನ್ನು ಇದು ಮಾಡಿಕೊಂಡು ಒಗ್ಗರಣೆ ಮಾಡಿಕೊಂಡು ನಾವು ಹಾಕೋಬೇಕಾಗುತ್ತೆ ಮಸಾಲೆನ. ಇವಾಗ ಚೆನ್ನಾಗಿ ಎಲ್ಲ ಇವಾಗ ಇದಾಗಿದೆ. ಇದಕ್ಕೆ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಸಲ ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಅದಕ್ಕೆಲ್ಲ ಈ ಥರ ಗ್ರೀನ್ ಕಲರ್ದು ಸಾಗು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಮಸಾಲೆ ಹಾಕಿದ ಮೇಲೆ ಅದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಬೇಯಬೇಕು. ಅಲ್ಲಿವರೆಗೂ ಕೂಡ ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಅದನ್ನು ಮಸಾಲೆನ ಫ್ರೈ ಮಾಡ್ಕೋಬೇಕಾಗುತ್ತೆ. ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಬೆಂದಿದೆ. ಅದಕ್ಕೆ ನಾನು ಎಷ್ಟು ನಿಮಗೆ ನೀರು ಎಷ್ಟು ಬೇಕು, ಎಷ್ಟು ಗಟ್ಟಿ ಬೇಕು, ತೆಳು ಬೇಕು ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ನೀರನ್ನ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಮೂರು ನಾಲ್ಕು ಇದು ಸಾಗು ಥರ ಟೈಪ್ ಮಾಡಿದ್ರೆ ಒಂದು ಐದೇ ಕೂಗಿಸ್ಕೊಳ್ಬೇಕಾಗುತ್ತೆ. ಇವಾಗ ನೋಡಿ, ಇವಾಗ ಆಗಿದೆ, ತುಂಬ ಚೆನ್ನಾಗಾಗಿದೆ. ಇದು ಸ್ವಲ್ಪ ಹಾರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ.
ಇದು ಪೂರಿಗೂ ತುಂಬ ಚೆನ್ನಾಗಿರುತ್ತೆ, ಪೂರಿಗಂತೂ ಸಖತ್ತಾಗಿರುತ್ತೆ, ದೋಸೆಗೂ ಕೂಡ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು ಕೂಡ. ಮತ್ತು ಈ ಕಡೆಗೆ ಮಕ್ಕಳಿಗೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಪಡ್ಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಉಬ್ಬಿತು. ನಾನು ಯಾವಾಗ ದೋಸೆ ಹಿಟ್ಟು ಆಡ್ಸ್ ರುಬ್ಬಿದ್ರು ಕೂಡ ತುಂಬ ಚೆನ್ನಾಗಿ ಉಬ್ಬಿರುತ್ತೆ ನನ್ನ ಕೈಲಿ. ಒಬ್ಬೊಬ್ಬರು ದೋಸೆ ಹಿಟ್ಟು ರುಬ್ಬಿದ್ರು ಕೂಡ ಅದು ಉಬ್ಬೋದೇ ಇಲ್ಲ. ಇವಾಗ ಪಡ್ಡಿಗೆ ನಾವು ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಮತ್ತು ಹಸಿಮೆಣ್ಸಿಕಾಯಿ ಒಂದೇ ಒಂದು ತೊಗೊಂಡಿದ್ದೀನಿ. ಮಕ್ಳಿಗೆ ಮಾತ್ರ ಮಾಡ್ತಾ ಇರೋದು, ಹಸ್ಬೆಂಡ್ ಬೇಡ, ಅದಕ್ಕೋಸ್ಕರ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ನೀವು ಕರ್ಬೇವಿನ ಸೊಪ್ಪು ಕೂಡ ಹಾಕೋಬೋದು, ಮತ್ತು ಕ್ಯಾರೆಟ್ ತುರಿ ತುರಿದ್ಬಿಟ್ಟು ಕೂಡ ಹಾಕೋಬೋದು. ಅದೇ ಈಗ ಮಕ್ಳಿಗೆ ಲೇಟಾಗಿರೋದ್ರಿಂದ ನಾನು ಕ್ಯಾರೆಟು ಹಾಕ್ತಾಯಿಲ್ಲ, ಕಡಲೆಬೇಳೆ ಏನು ಉದ್ದಿನಬೇಳೆ ಏನೂ ಹಾಕ್ತಾಯಿಲ್ಲ. ನೀವು ಬೇಕು ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕ್ಯಾರೆಟು ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಬರೀ ಹಸಿಮೆಣ್ಸಿಕಾಯಿ, ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಫ್ರೈ ಆದಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ದೋಸೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಹಸ್ಬೆಂಡ್ಗೆ ದೋಸೆಗೆ ಬೇಕು ಮತ್ತು ಮಕ್ಕಳಿಗೆ ಪಡ್ಡಿಗೆ ಬೇಕು ಅಲ್ವಾ, ಅದಕ್ಕೋಸ್ಕರ ಮಕ್ಕಳಿಗೆ ಬಾಕ್ಸ್ ಮತ್ತು ತಿನ್ನೋಕೆ ಎಷ್ಟು ಬೇಕೋ ಅಷ್ಟನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಹಾಕ್ಕೊಂಡು ನಾವು ಇದು ಮಾಡ್ಕೊಂಡಿರ್ತೀವಲ್ಲ, ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಸ್ವಲ್ಪ ತಣ್ಣಗಾದ ಮೇಲೆ ನಾವು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಇದು ನಾನು ಮೀಶೋ ಅಲ್ಲಿ ಬುಕ್ ಮಾಡಿದ್ದೆ. ನಾನು ಆಫರ್ ಬಿಟ್ಟಿದ್ದರು, ಆ ಟೈಮಲ್ಲಿ ಬುಕ್ ಮಾಡಿದ್ದೆ. ಒಂದು ಕ್ಯಾಶ್ ಆ್ಯಂಡ್ ಡೆಲಿವರಿ ಆದರೆ ಇನ್ನೂರ ನಲವತ್ತ ಎಂಟು ರೂಪಾಯಿ ಹೇಳಿದ್ರು. ಮತ್ತು ನಾವು ಗೂಗಲ್ಲು ಇಲ್ಲಾಂದರೆ ಫೋನ್ಪೇಲಿ ಇದು ಮಾಡ್ತೀವಿ ಅಂದರೆ ಅದಕ್ಕೆ ಇನ್ನೂರ ನಾಲ್ಕು ರೂಪಾಯಿ ಇತ್ತು. ನಾನು ಯಾವಾಗಲೂ ಕ್ಯಾ ಕ್ಯಾಶ್ ಆ್ಯಂಡ್ ಡೆಲಿವರಿನೇ ಮಾಡೋದು. ತೂಕ ಏನೂ ಇಲ್ಲ, ಚೆನ್ನಾಗಿದೆ. ನಾನು ಈ ಥರ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ನನಗೆ ಇದ್ರ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ನಾನು ಸ ಇದು ದೋಸೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಎಣ್ಣೆನೇ ಇರಬೇಕಂತೆ ಇದಕ್ಕೆ, ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಒಂದೊಂದಾಗಿ ಎಲ್ಲದಕ್ಕೂ ಕೂಡ ದೋಸೆ ಹಿಟ್ಟು ಹಾಕ್ತಾಯಿದ್ದೀನಿ. ಏನಾಗುತ್ತೆ ಏನೋ ಅಂತ ಗೊತ್ತಿಲ್ಲ, ಒಂಥರ ಭಯ ಕೂಡ ಆಗ್ತಾಯಿದೆ. ಚೆನ್ನಾಗಿ ಬರಲಿಲ್ಲ ಅಂದರೆ ಸುಮ್ಮನೆ ದೋಸೆ ಹಿಟ್ಟೆಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ.
ಕಡಿಮೆ ಉರಿ ಕೊಟ್ಬಿಟ್ಟೆ ನಾನು ಅದನ್ನು ಸ್ವಲ್ಪ ಇದು ಮಾಡ್ಕೊಂಡಿದ್ದೀನಿ, ಜಾಸ್ತಿ ಉರಿ ಏನು ಕೊಡೋಕ್ಕೆ ಹೋಗಲಿಲ್ಲ. ಈ ಥರ ಬೆಂದಿದೆ. ಇಷ್ಟಾದರೆ ಅದೇ ಯಾವ ಕಲರ್ ಬರಬೇಕು ಅದು ಅನ್ನೋದು ಕೂಡ ನನಗೆ ಅಷ್ಟು ಗೊತ್ತಿಲ್ಲ ನನಗೆ. ಆದರೆ ನಾನು ವೀಡಿಯೋಲ್ಲಿ ನೋಡಬೇಕಿದ್ರೆ ಈ ಥರನೇ ಇತ್ತು ಸ್ವಲ್ಪ ಕಲರಾಗಿ. ಆದರೆ ಒಂದೊಂದು ಬೆಳ್ಳಗಿತ್ತು, ಒಂದೊಂದು ಇದಿತ್ತು, ಚೆನ್ನಾಗಿ ಬೆಂದಿತ್ತು. ಮಧ್ಯದಲ್ಲಿ ಉರಿ ಜಾಸ್ತಿ ಇರುತ್ತೆ ಅಲ್ವಾ, ಆ ಕಡೆ ಸೈಡು ಚೆನ್ನಾಗಿ ಬೆಂದಿತ್ತು. ಸುತ್ತ ಇರುತ್ತಲ್ಲ ಅಲ್ಲಿ ಸ್ವಲ್ಪ ವೈಟ್ಗೆ ಇತ್ತು. ಆದರೂ ಒಳಗಡೆ ಚೆನ್ನಾಗಿ ಬೆಂದಿತ್ತು ಅಂತ ಅನಿಸುತ್ತೆ. ನೋಡಿ ಈ ಥರ ಆಗಿದೆ ಇವಾಗ. ನೋಡೋಕ್ಕೂ ಕೂಡ ಚೆನ್ನಾಗಿತ್ತು. ಪುಟ್ ಪುಟ್ಟಕ್ಕೆ, ಜಾಸ್ತಿ ದಪ್ಪ ಏನೂ ಇರಲಿಲ್ಲ, ಪುಟ್ ಪುಟ್ಟಕ್ಕೆ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ಇವಾಗ ಮಕ್ಕಳು ಬಾಕ್ಸು ಮತ್ತು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಡ್ತೀನಿ. ಹೇಗಿದೆ ಏನು ಅಂತ ಅವ್ರನ್ನೂ ಕೂಡ ಕೇಳ್ತೀನಿ, ಏನು ಹೇಳ್ತಾರೆ ನೋಡೋಣ. ಫಸ್ಟ್ ಸಲ ಅಲ್ವಾ ಮಾಡಿರೋದು, ಒಂಥರ ಆಗ್ತಾ ಇರುತ್ತೆ, ಚೆನ್ನಾಗಿಲ್ಲ ಅಂದರೆ ಆಡ್ಕೊಂಡು ನಗ್ತಾರೆ ಅಂತ. ಬನ್ನಿ ಅವ್ರನ್ನ ಕೇಳೋಣ ನನ್ನ ಮಕ್ಕಳನ್ನ ಹೇಗಿದೆ ಏನು ಅಂತ. ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ಎರಡು ಮೂರು ಸಲ ಹಾಕಿಸ್ಕೊಂಡು ತಿಂದರು. ಬೇರೆ ದೋಸೆ ಇಡ್ಲಿ ಆಗಿದರೆ ಅವರು ತಿಂತಾನೇ ಇರಲಿಲ್ಲ. ಬರೀ ಒಂದು ದೋಸೆ ಇಲ್ಲಾಂದರೆ ಒಂದು ಎರಡು ಇಡ್ಲಿ ತಿಂತಾಯಿದ್ರು ಅಷ್ಟೇ. ಆದರೆ ಪ್ಲೇಟ್ ಇಡ್ಲಿ ಆದರೆ ಒಂದೇ ತಿಂತಾಯಿದ್ದಿದ್ದು. ಆದರೆ ಇದು ಪಡ್ಡು ಮಾತ್ರ ಅದು ಸಣ್ಣ ಇತ್ತಲ್ಲ, ಅದಕ್ಕೋಸ್ಕರ ತಿಂದರು, ಜಾಸ್ತಿ ಇಲ್ಲ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎರಡು ಸಲ ಹಾಕಿಸ್ಕೊಂಡು ತಿಂದರು ಚೆನ್ನಾಗಿದೆ ಅಂದ್ಬಿಟ್ಟು. ಅಂದರೆ ನಾವು ಏನಾದರೂ ಒಂದು ಈ ಥರ ತಿನ್ನಬೇಕು ಅಂತ ಆಸೆ ಪಟ್ಟಾಗ ಸ್ವಲ್ಪ ಜಾಸ್ತಿನೇ ತಿನ್ನೋಕ್ಕೆ ಆಸೆ ಆಗುತ್ತೆ ಅಲ್ವಾ, ಆ ಥರ ಮಕ್ಕಳಿಗೆ ಅಂತ ಅನಿಸುತ್ತೆ. ಅವ್ರು ಇಷ್ಟಪಟ್ಟು ಮಾಡಿಸ್ಕೊಂಡಿರೋದಲ್ವ, ಅದಕ್ಕೆ ಚೆನ್ನಾಗಿದೆ ಅಂದ್ಬಿಟ್ಟು ತಿಂದರು. ಈ ಪಡ್ಡು ಮಾಡ್ತೀನಿ ಅಂತ ಹೋಗಿ ಅಡುಗೆ ಮನೇಲಿ ಏನೇನು ಪಾತ್ರೆ ಇದೆಯೋ ಎಲ್ಲನೂ ಕೂಡ ಸೆಲ್ಫ್ ಮೇಲೆ ಮತ್ತು ಕೆಳಗಡೆ ಎಲ್ಲನೂ ಬಿಸಾಕ್ಬಿಟ್ಟಿದ್ದೀನಿ. ಒಂದೇ ಥರ ಅಡುಗೆ ಆದರೆ ಒಂದು ಎರಡು ಮೂರು ಪಾತ್ರೆ ಇಟ್ಕೊಂಡು ಮಾಡ್ಕೋಬೋದು. ಆದರೆ ಸಾಗು ಮಾಡಬೇಕು, ಚಟ್ನಿ ಮಾಡಬೇಕು, ಈ ಕಡೆ ಪಡ್ಡು ಮಾಡಬೇಕು, ದೋಸೆ ಮಾಡಬೇಕು ಅಂದ್ಬಿಟ್ಟು ಎಲ್ಲನೂ ಮಕ್ಳಿಗೆ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಪಾತ್ರೆ ಎಲ್ಲ ಅಲ್ಲೊಂದು ಇಲ್ಲೊಂದು ಬಿಸಾಕ್ಬಿಟ್ಟಿದೆ. ಇವಾಗ ಮಕ್ಕಳೆಲ್ಲ ಹೋದ್ಮೇಲೆ ನಾನು ಕೂಡ ಅಡುಗೆ ಮನೆಯೆಲ್ಲನೂ ಸ್ವಲ್ಪ ಒರೆಸ್ಕೊಳ್ತಾ ಇದ್ದೀನಿ. ಅಡುಗೆ ಮನೆಯೆಲ್ಲ ಸ್ವಲ್ಪ ಒರೆಸ್ಕೊಂಡ್ಬಿಟ್ರೆ ಮನೆ ಒಳಗಡೆ ಆಮೇಲೆ ಒರೆಸ್ಕೋಬೋದು ಅಂತ. ಮತ್ತು ತರಕಾರಿ ಕಟ್ ಮಾಡಿರೋ ಸಿಪ್ಪೆ ಅದು ಇದು ಎಲ್ಲ ಕೆಳಗಡೆ ಎಲ್ಲ ಬಿದ್ದುಬಿಟ್ಟು ಕಾಲಿಗೆಲ್ಲ ಅಂಟ್ಕೊಳ್ತಾ ಇತ್ತು. ಅದಕ್ಕೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಪಾತ್ರೆ ಕೂಡ ಸಿಕ್ಕಾಪಟ್ಟೆ ಇದ್ದು ಎಲ್ಲನೂ ಕ್ಲೀನಾಗಿ ತೊಳ್ಕೊಂಡು ಬಂದುಬಿಟ್ಟು ಇವಾಗ ಜೋಡಿಸೋಣ ಅಂದ್ಬಿಟ್ಟು ಜೋಡಿಸ್ತಾ ಇದ್ದೀನಿ. ಎಲ್ಲನೂ ಕ್ಲೀನಾಗಿ ಜೋಡಿಸ್ಬಿಟ್ಟು ಇವಾಗ ಹಸ್ಬೆಂಡ್ಗೆ ರೆಡಿ ಮಾಡಬೇಕು ಟಿಫನ್ ಅದು ಇದು ಅಂತ.
ನಾನು ಕೂಡ ಇವಾಗ ಸ್ನಾನ ಮಾಡ್ಕೊಂಡು ಬಂದು ಹಸ್ಬೆಂಡ್ಗೆ ದೋಸೆ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ನಮ್ಮ ಹಸ್ಬೆಂಡ್ ಎಂಥ ಮಾತು ಹೇಳಿದ್ರು ಗೊತ್ತಾ ನಿಮಗೆ? ನಾನು ಎದ್ಬಿಟ್ಟು ಫಸ್ಟ್ ಟೈಮು ನಾನು ಪಡ್ಡು ಮಾಡ್ತಾಯಿದ್ದೀನಿ ಕಣ್ರಿ, ಆಶೀರ್ವಾದ ಮಾಡಿ ಅಂತ ಹೇಳಿದ್ರೆ, ನನ್ನ ಮಕ್ಳ ಕಾಲು ಮತ್ತು ನನ್ನ ಕಾಲಿಗೂ ಬೀಳು, ಪಡ್ಡು ಚೆನ್ನಾಗಾಗುತ್ತೆ, ಇಲ್ಲ ಅಂದರೆ ನಿನ್ನ ಪಡ್ಡು ಹಾಳಾಗಲಿ ಅಂತ ಶಾಪ ಹಾಕ್ಬಿಟ್ರು. ಆದರೆ ನನಗಂತೂ ಸಿಕ್ಕಾಪಟ್ಟೆ ಕೋಪ ಬಂದುಬಿಡ್ತು. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಚೆನ್ನಾಗಾಗಲಿ ಅನ್ನೋದು ಬಿಟ್ಟು ಹಾಳಾಗಲಿ ಅಂತೀಯಲ್ಲ, ಹಾಗೆ ಹೀಗೆ ಅಂತ ಬೈಕೊಂಡು ಪಡ್ಡನ್ನ ಮಾಡಿ ಮುಗಿಸ್ದೆ. ಚೆನ್ನಾಗಿ ಬಂದಿತ್ತು, ಸ್ಮೂತಾಗಿತ್ತು, ಜಾಸ್ತಿ ಗಟ್ಟಿನೂ ಇರಲಿಲ್ಲ ಮತ್ತು ಏನೂ ಇರಲಿಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿ ಇತ್ತು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಆ ಥರ ಹೇಳಿದ್ರು, ನನಗಂತೂ ಫುಲ್ಲು ನಗು ಬಂದುಬಿಡ್ತು. ಬೆಳಿಗ್ಗೆ ಬೆಳಿಗ್ಗೆ ಮಲಗಿದ ಮೊಗ್ಲಿಗೆ ಈ ಥರ ಹೇಳ್ದೆಲ್ಲ ಅಂತ ಹೇಳ್ಬಿಟ್ಟು. ಈಗ ಹಸ್ಬೆಂಡ್ ಕೂಡ ಬಂದರು, ಅವ್ರಿಗೂ ಕೂಡ ಸ್ವಲ್ಪ ಬಾಕ್ಸ್ಗೆ ದೋಸೆ ಹಾಕ್ತಾಯಿದ್ದೀನಿ. ಅವ್ರಿಗೆ ದೋಸೆನ ತೆಳುವಾಗಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ದೋಸೆ ಅಂದರೆ ಇಷ್ಟ, ಈ ಇಡ್ಲಿ ಪಡ್ಡು ಅದೆಲ್ಲ ಅವ್ರಿಗೆ ಇಷ್ಟನೇ ಆಗಲ್ಲ. ನಾನಂತೂ ಯಾವಾಗ ಫಸ್ಟ್ ಫಸ್ಟ್ ಸಲ ದೋಸೆ ಹಾಕಿದ್ರು ಕೂಡ ಇದು ಇದು ಕಿತ್ತೋಗೋದು ಮಾತ್ರ ಮುಗಿಯೋದೇ ಇಲ್ಲ. ಯಾವತ್ತು ಫಸ್ಟ್ ಸಲ ನಾನು ದೋಸೆ ಹಾಕ್ತೀನೋ ಆವಾಗೆಲ್ಲ ಹೀಗೆ ಕಿತ್ತೋಗ್ಬಿಡುತ್ತೆ. ಆದರೂ ಬಿಡಿ, ಏನೂ ಆಗಲ್ಲ. ಇವಾಗ ಹಸ್ಬೆಂಡ್ಗೆ ಅವರು ಪಡ್ಡು ಹಾಳಾಗಲಿ ಅಂದೆಲ್ಲ ಚೆನ್ನಾಗಿ ಬಂದಿದೆ ಅಂತ ನಿಮ್ಮ ಮಕ್ಕಳು ಚೆನ್ನಾಗೇ ತಿನ್ಕೊಂಡು ಹೋದ್ರು ಅಂತ ಹೇಳ್ತಾ ಇದ್ದೆ. ನಿಂಗೆ ಬೇಕಾ ಪಡ್ಡು, ನೀನು ಮಾಡ್ಕೊಂಡು ತಿನ್ನು, ನನಗೆ ಯಾವ ಪಡ್ಡು ಬೇಡ ಏನು ಬೇಡ, ನನಗೆ ಕ್ಲೀನಾಗಿ ತೆಳುವಾಗಿ ದೋಸೆ ಹಾಕ್ಕೊಡು, ದಪ್ಪನೂ ಹಾಕಬೇಡ ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಮಕ್ಳಿಗೆ ಹಾಕ್ಕೊಡ್ಬೇಕಿದ್ರೆ ಸ್ವಲ್ಪ ತೆಳುವಾಗಿತ್ತು ನೋಡಿ, ಇವಾಗ ಎಷ್ಟು ಗಟ್ಟಿಯಾಗಿದೆ ಅಂತ. ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ತೆಳುವಾಗೇ ಇರಬೇಕು, ಅದಕ್ಕೆ ನಾನು ಫಸ್ಟ್ ಫಸ್ಟ್ ಮಾಡಬೇಕಾದ್ರೆ ತೆಳುವಾಗೆ ಮಾಡಿರ್ತೀನಿ. ಆದರೆ ಅದು ಆರಿದ ಮೇಲೆ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಇವಾಗ ಅವರು ಕೂಡ ಕೊಟ್ಬಿಟ್ಟು ನಾನು ಕೂಡ ಹಾಕ್ಕೊಂಡು ಜೊತೆಲೇ ತಿಂತಾಯಿದ್ದೀವಿ. ನಾನು ಬೆಳಗ್ಗೆ ಟೈಮು ಯಾವಾಗಲೂ ಹಾಗೇ ಹಸ್ಬೆಂಡ್ ಜೊತೆನೇ ಕೂತ್ಕೊಂಡು ತಿಂದು ರೂಢಿಯಾಗಿಬಿಟ್ಟಿದೆ. ಅವರಿದ್ದಾಗಲೇ ಟಿಫನ್ ಎಲ್ಲ ಮಾಡ್ಕೊಳ್ತೀನಿ. ನೈಟು ಕೂಡ ಮಕ್ಕಳು ನಾವು ಎಲ್ಲ ಜೊತೆಲೇ ಕೂತ್ಕೊಂಡು ತಿಂತೀವಿ. ಆದರೆ ಮಧ್ಯಾಹ್ನ ಟೈಮು ಯಾರೂ ಇರಲ್ಲ ಅಲ್ವಾ, ಒಬ್ಬಳೇ ಕೂತ್ಕೊಂಡು ತಿನ್ನೋಕ್ಕೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಮಧ್ಯಾಹ್ನ ಹೊತ್ತು ನಾನು ಅಷ್ಟು ಸರಿಯಾಗಿ ಟಿಫ್ ಊಟ ಏನೂ ಮಾಡಲ್ಲ. ಇಷ್ಟೇ ಇವತ್ತಿನ ವಿಡಿಯೋ, ಇದೇ ಒಂದು ಪಡ್ಡಿನ ಕತೆ. ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಲಂತ ಓಕೆ ಕೊಡಿ.
ಉಫ್, ಅದ್ಯಾಕೋ ಸುಸ್ತು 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 ಕಣಪ್ಪ
ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು
ಅದಕ್ಕೆ ಓದ್ ನಿಮ್ಮ ಅಪ್ಪನ ಮಂಗೆ.
ಹ್ಮ್.
ನೋಡ್ಬೋದು ಮತ್ತು ನಿಮಗೆ ಫಸ್ಟ್ ನೋಟಿಫಿಕೇಷನ್ನೇ ಬರುತ್ತೆ ನೀವು ಬೆಲ್ ಬಟನ್ ಮೇಲೆ ಆನ್ ಮಾಡಿಕೊಂಡ್ರೆ.
ಹಾಕೊಂಡ್ ಮನೆಗೆ ಯಾಕೆ ಓದೋದು?
ಸುಸ್ತು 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 ಸಾವಕಾಶ ಬಾ ಅಂತೀರ ಅದಕ್ಕೆ.
ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್.
ಹ್ಮ್.